ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಬೆಳಗ್ಗೆ ಆರ್ಸಿಬಿ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. RCBಗೆ ಡೆಬ್ಯೂ ಮಾಡಲಿದ್ದಾರೆ 23 ವರ್ಷದ ಯುವ ಆಟಗಾರ್ತಿ. ಆದರೆ ನಮ್ಮ RCB ಇಂದು ಮತ್ತೆ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಮತ್ತೊಂದು ರೋಚಕ ಪಂದ್ಯ ಗುಜರಾತ್ ಜೈಂಟ್ಸ್ ವಿರುದ್ಧ ಆಡ್ತಿದೆ. ಆದರೆ ಕಳೆದ ಪಂದ್ಯದಲ್ಲಿ ನಾವು ಗೆಲ್ಲಬೇಕಾದ ಪಂದ್ಯ ಡೆಲ್ಲಿ ವಿರುದ್ಧ ಸೋತ್ವಿ. ಹೀಗಾಗಿ RCB ತಂಡಕ್ಕೆ ಈ ಒಂದು ದೊಡ್ಡ ಬದಲಾವಣೆ ಆಗೋದಂತ ಪಕ್ಕ ಅಂತ ಹೇಳ್ಬೋದು. ಬಟ್ ಯಾರು ಬರ್ತಾರೆ RCB ತಂಡಕ್ಕೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡೋದ್ರಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು RCB ತಂಡಕ್ಕೆ ಎಂಟ್ರಿ ಕೊಡಲಿರುವ ಆ ಡೆಬ್ಯೂ ಆಟಗಾರ್ತಿ ಯಾರಪ್ಪ ಅಂದರೆ ಕೇವಲ 23 ವರ್ಷದ ಪ್ರೇಮಾ ರಾವತ್ ಅಂತ ಹೇಳ್ಬೋದು. ಬಟ್ ಒಂಥರ ಲೆಗ್ ಸ್ಪಿನ್ ಬಾಲಿಂಗ್ ಮಾಡ್ತಾರೆ. ಹೀಗಾಗಿ ಎಂ ಚಿನ್ನಸ್ವಾಮಿ ಪಿಚ್ ಏನಪ್ಪ ಅಂದರೆ ಇದೀಗ ಸ್ಪಿನ್ನರ್ಗೆ ಹೆಲ್ಪ್ ಇದೆ. ಹೀಗಾಗಿ ಸ್ಪಿನ್ನರ್ಗೆ ಹೆಲ್ಪ್ ಇರೋದ್ರಿಂದ ಈ ಒಂದು ಸ್ಟಾರ್ ಆಟಗಾರ್ತಿ RCBಗೆ ಡೆಬ್ಯೂ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಬರ್ತಾರೆ ಇಲ್ವಂತ ಕಾದು ನೋಡಬೇಕು. ಬಟ್ ಯಾರ ಜಾಗದಲ್ಲಿ ಬರ್ತಾರೆ ಅಂತ ಕೇಳೋದಾದರೆ ಸ್ನೇಹ ರಾಣಾ ಅವರ ಜಾಗಕ್ಕೆ ಇವ್ರು ಬಂದರೆ ಒಂಥರ ಬೆಂಕಿ ಇರುತ್ತೆ. ಸ್ನೇಹ ರಾಣಾ ಕಳೆದ ಪಂದ್ಯದಲ್ಲಿ ಕೊನೆಯ ಓವರ್ನಲ್ಲಿ ದುಬಾರಿಯಾಗಿ RCB ತಂಡ ಇವರಿಂದ ಸೋತಿತ್ತು. ಹೀಗಾಗಿ ಅವರ ಜಾಗಕ್ಕೆ ಇದೀಗ ಡೆಬ್ಯೂ ಆಟಗಾರ್ತಿ ಪ್ರೇಮ ರಾವತ್ ಅವರು ಬರ್ಬೋದು. ನಿಮ್ಮ ಪ್ರಕಾರ ಯಾರು ಬರ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಸಬ್ಸ್ಕ್ರೈಬ್.